ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯಳಂದೂರು ತಾಲೂಕಿನ ಮದ್ದೂರು ಗ್ರಾಮ ಪಂಚಾಯಿತಿಯ ಗ್ರಾಮಸಭೆ ಗುರುವಾರ ಅಧಿಕಾರಿಗಳ ಗೈರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳ ವರ್ಗಾವಣೆ ಮಾಡುವಂತೆ ಒತ್ತಾಯಿಸಿ ಗ್ರಾಮದ ಗ್ರಾಮ ಸಭೆಯನ್ನ ರದ್ದುಪಡಿಸಿದ ಘಟನೆ ನಡೆಯಿತು. ತಾಲೂಕಿನ ಮದ್ದೂರು ಗ್ರಾಮದ ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಗ್ರಾಮ ಸಭೆಯನ್ನ ಆಯೋಜಿಸಲಾಗಿತ್ತು. ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ರು. ಪಂಚಾಯಿತಿ ಅಧ್ಯಕ್ಷ ಮತ್ತು ಸದಸ್ಯರು ಕೂಡ ಇದ್ರು. ಆದರೆ ಅನೇಕ ಇಲಾಖೆಗಳ ಅಧಿಕಾರಿಗಳು ಗೈರ್ಹಾಜರಾಗಿದ್ರು. ಇದರಿಂದ ಆಕ್ರೋಶಗೊಂಡ ಗ್ರಾಮಸ್ಥರು ಪ್ರಮುಖ ಇಲಾಖೆಯ ಅಧಿಕಾರಿಗಳು ಹಾಜರಾಗದೆ ಸಭೆ ನಡೆಸಬಾರದು, ಗ್ರಾಮದಲ್ಲಿ ನರೇಗಾ ಯೋಜನೆ ಬಾರಿ ಭ್ರಷ್ಟಾಚಾರ ನಡೀತಿದ್ದು, ಗ್ರಾಮದ ನಿರ್ಗತಿಕರಿಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸ್ಪಂದಿಸಿ ಅಭಿವೃದ್ಧಿಪಡಿಸುತ್ತಿಲ್ಲ, ಈ ಸ್ವತ್ತು ಅರ್ಜಿ ಸಲ್ಲಿಸಿ ವರ್ಷವಾದ್ರೂ ಈ ಸ್ವತ್ತು ಮಾಡ್ಕೊಡ್ತಾ ಇಲ್ಲ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಜನಸಾಮಾನ್ಯರ ಕೆಲಸ ಮಾಡ್ತಿಲ್ಲ, ಅವರನ್ನ ವರ್ಗಾವಣೆ ಮಾಡಬೇಕೆಂದು ಗ್ರಾಮಸ್ಥರು ಪಟ್ಟು ಹಿಡಿದಿದ್ರು. ಎಲ್ಲಾ ಇಲಾಖೆಗಳ ಸಮಕ್ಷಮದಲ್ಲೇ ಸಭೆ ನಡೆಯಬೇಕು ಎಂದು ಜನರು ಒಕ್ಕೊರಲಿನಿಂದ ಆಗ್ರಹಿಸಿ ಸಭೆಯನ್ನ ಬಹಿಷ್ಕರಿಸಿದ್ರು. ಈ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಶೀಲಮ್ಮ, ಉಪಾಧ್ಯಕ್ಷರಾದ ವೆಂಕಟರಮಣ, ಸದಸ್ಯರಾದ ಮಹದೇವ, ಶಶಿಕುಮಾರ್, ಚಂದ್ರಮ್ಮ, ಮಂಜುಳಾ, ಮಲ್ಲಿಕಾರ್ಜುನ, ಪ್ರಕಾಶ್, ಭಾಗ್ಯ, ಅವಿನಾಶ್, ಪರಮೇಶ್ ಸೇರಿದಂತೆ ಗ್ರಾಮಸ್ಥರು ಸೇರಿದಂತೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ S Puttaswamy Honnur, news 26 Kannada, Chamarajanagar.
ಇಲ್ಲಿಗೆ ದೊಡ್ಡದಾಗಿ ಪೆಂಡಲ್ ಹಾಕಿ ಮೂರೂರನ್ನು ಸೇರಿಸಿ ಇದೀಗ ಬಗೆಹರಿಸವು, ನಾವು ಮಾತು ಕೇಳಕ್ಕಾಗೋದಿಲ್ಲ ಅಂತ ನಾ ಎಷ್ಟು ಸರಿ ಹೇಳಿದ್ದೀನಿ ನಿಮ್ಗೆ. ನೀವು ಕೇರೆ ಮಾಡೋದಿಲ್ಲ. ಬುಡು ಬರ್ತಾರೆ ನಾಲ್ಕು ಜನ ರೂಮ್ ಒಳಗೆ ಕೂತ್ಕೊ ಫೋಟೋ ಹೊಡೆದು ಕಳಿಸ್ಬಿಟ್ರೆ ಆಗೋಯ್ತು.
ಹಂಗೆ ಮಾಡೋದು ಮಾಧವ ಸ್ವಾಮಿ ಇದ್ದಾಗ ಮಾಡಿದ್ರು ಒಂದಿನ, ಇವತ್ತು ಮಾಡ್ತಾವ್ರೆ.
ರೂಮ್ನೊಳಗೆ ಕೂತ್ಕೊ ಸಾವು ಒಂದು ಸ್ವೀಪರ್ನ ಕಂಟ್ರೋಲ್ ಮಾಡಕ್ಕಾಯ್ತಲ್ಲ ನೀವು. ಸ್ವೀಪರ್ 6 ತಿಂಗಳಿಂದ ಕೂತ್ಕೊತಾರೆ ನಮ್ಮ ಯಜಮಾನ್ರುಗಳಲ್ಲಿ, ಅಲ್ಲಿ ಕಸ ಹೊಡೆಯಕ್ಕಾಯ್ತಾ ಇಲ್ಲ. ಏನು ಉತ್ತರ ಹೇಳೋ ನಾವು ಅವ್ರಿಗೆ?
ಯಾವ ಡೆವಲಪ್ಮೆಂಟ್ ಆಫೀಸರ್
ಒಬ್ಬ ಮೆಂಬರ್ ಮಾತ್ರ ಬೆಲೆ ಇಲ್ಲ, ಬೆಲೆ ಕೊಡ ಇಲ್ಲ ನೀವು. ಯಾತಕ್ಕೆ ನಾವು ಗೆಲ್ಲೋದು? ಜನಗಳ 500 ಚಿಲ್ಲರೆ ಓಟ್ ಹಾಕ್ತಾರೆ, ಎಕಡೆ ಬೇಕು ಹೊಡಿತಾರೆ. ನಿಮ್ ಇಷ್ಟ ಬರ ಮಾಡ್ಕೊ ಹೋಗ್ತಾರೆ. ಯಾವ ಮಾತು ಕೇಳ್ತಾವ? ನಿಮ್ ತಾಕತ್ತು ಹೇಳೋ ತಾಕತ್ತು ನಾ ಮಾತು ತೋರಿಸ್ತೀನಿ.
ತಾಕತ್ತೇನಿಲ್ಲ ಈ ಸೊತ್ತಿನ ಬಗ್ಗೆ ಸರ್. ಈಗ ರೆಗ್ಯುಲೇಷನ್ ಮಾಡಿದಾರ ಏನ್ ಜನಗಳಿಗೆ ಈಗ ರೆಗ್ಯುಲೇಷನ್ ಮಾಡಿದಾರ ಯಾರ ಮಾಡೋದು? ನೀವು ಕರೆಸ್ಬಿಟ್ಟವ್ರೆ, ನಮ್ ಕರೆಸಿ ಬರ್ತೀವಿ.
ಈಗ ಸಾಹೇಬ್ರ, ಈಗ ಗ್ರಾಂಟ್ ಬಂದಿದೆ ಸರ್, ಗ್ರಾಂಟ್ ಬಂದಿದೆ.
ಈಗ ರೆಸಲ್ಯೂಷನ್ ಮಾಡಿ ಈ ಸೊತ್ತು ಮಾಡ್ಕೊಡ್ತೀವಿ ಇನ್ನೊಂದು ತಿಂಗಳಿಗೆ ಪೆಂಡಿಂಗ್ ಇರೋದ್ನೆಲ್ಲ ಅಂತ.
ಆ ಅಸೆಸ್ಮೆಂಟ್ ನಂಬರ್ಗೆ ಬ್ಯಾಂಕ್ಲಿ ಲೋನ್ ತಗೋಬೇಕು. ಪಾಪ ಯಾವ ಯಾವ ಜೀತ ಪಾತ ಮಾಡಿ ಒಂದಷ್ಟಾಗೆಲ್ಲ ಗರ ಕಟ್ಕೋತಾರೆ ಆಸ್ತಿ ಇಲ್ದಿರ್ಲು. ಇವತ್ತು ಒಂದು ಈ ಸೊತ್ತು ಅಲ್ಲಿ ಬ್ಯಾಂಕ್.
ಅವ್ರು ಹೇಳಾಗದೆ, ಅವ್ರು ಹೇಳಾಗದೆ ನನಗ್ ಮಾಡಕ್ ಬರಲ್ಲ ಅಂತ ಹೇಳ್ತಾರೆ.
ಮಾಡಕ್ಕೆ ಏನ್ ರೂಲ್ ಕಂಡಿಡಿಯೋದು ಬೇಡವಾ ಅವ್ರು?
ಕಂಡಿಡ್ತಾರೆ, ಕಂಡಿಡ್ತಾರೆ, ಮಾಡಕ್ ಬರಲ್ಲ.
ಆ ರೂಲ್ ಪ್ರಕಾರ
ಒಂದ್ ನಿಮಿಷ ಇರ, ಒಂದ್ ನಿಮಿಷ ಇರ ಇಲ್ಲ ಸಾರ್, ಇರ ಸಾರ್.
ತಿರುಮಲಣ್ಣ ಇರೋಣ
ಇರಪ್ಪ, ರೆಸಲ್ಯೂಷನ್ ಮಾಡಿ ಸರ್, ನಾವು ಒಂದ್ ತಿಂಗಳ ಒಳಗಡೆ ಮಾಡ್ಕೊಡ್ತೀವಿ, ಒಂದ್ ತಿಂಗಳ ಮೇಲೆ ಅಂತ ಬರಕ್ಕೆ ಏನ್ ಕಷ್ಟ ನಿಮ್ಗೆ?
ಸರ್. ದಯವಿಟ್ಟು ದಯವಿಟ್ಟು ರೈಟಿಂಗ್ ನಲ್ಲಿ ಯಾರು ಕೊಡೋದಿಲ್ಲ. ಇರೋಣ, ಈ ಕೈ ಮುಗಿತೀವಿ, ಇರೋಣ ಇರೋಣ, ಸ್ವಲ್ಪ ಸ್ವಲ್ಪ ಇರೋಣ ಒಂಚೂರು.
ಅವ್ರು ಬರ್ಕೊಡು ಅಂತ ನಾ ಕೇಳೋದು. ಗ್ರಾಮ ಪಂಚಾಯತಿ ಪೂರ್ತಿ ರೆಸಲ್ಯೂಷನ್ ಮಾಡಿ ಅಂತ. ರೈಟಿಂಗ್ ಯಾರು ಕೊಡಲ್ಲ ಅಂದ್ರೆ ನಾನು ಅವರ ಆಸ್ತಿ ಬರ್ಕೊಡಿ ರೈಟಿಂಗ್ ಅಂತ ಕೇಳ್ತಾ ಇಲ್ಲ.
ಅಲ್ಲ, ಗೊತ್ತು ಗೊತ್ತು.
ನಾ ಹೇಳೋದು ಮೆಂಬರು, ಅಧ್ಯಕ್ಷರು, ಸೆಕ್ರೆಟರಿ ರೆಸಲ್ಯೂಷನ್ ಮಾಡಿ ಅಂತ.
ಆಯ್ತು ಆಯ್ತು. ಈಗ ಒಂದ್ ತಿಂಗಳು ಸರ್, ಒಂದ್ ತಿಂಗಳು ಟೈಮ್ ತಗೊಂಡಿದ್ದೀರಿ.
ನಂಬಿಕೆ ಬೇಕಲ್ಲ ಅದಕ್ಕೆ. ಅವರು ಲೆಟರ್ ಕೊಡಿ ಅಂತಾರೆ.
ಅಧ್ಯಕ್ಷರು, PDO, ನೀವು ಸೆಕ್ರೆಟರಿ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿ ಸರ್. ಆಯ್ತು ಆಯ್ತು, ನೀವು ಕೂತ್ಕೊಂಡು ಡಿಸ್ಕಸ್ ಮಾಡಿ ಬೇಗ, ಆದಷ್ಟು ಬೇಗ ಮಾಡ್ಕೊಡ್ತೀವಿ ಅಂತ. ಈಗ 100 ಜನರಲ್ಲ ಸರ್ ಮುಖ್ಯ, ಈ ಮುಂದಕ್ಕೆ.
ಪುರುಷೋತ್ತಮ ಅವರ, ಇದು ಇಲ್ಲಿಗೆ ಈ ಪೇಪರ್ ಮಟ್ಟಕ್ಕೆ ಬರಬಾರ್ದು, DC level ತಲುಪಬೇಕು.
ಇಲ್ಲ,
DC level ತಲುಪಬೇಕಿದು, ಮೇಡಮ್ ಅವ್ರ ಲೆವೆಲ್ಗೆ. ಮದ್ದೂರ್ಲಿ ಗ್ರಾಮ ಸಭೆ ಬಿಡ್ಲಿಲ್ಲ ಜನ ಅಂತ DC level ತಲುಪಬೇಕಿದು.
ಕಳಿಸು ಕಳಿಸು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.